ಇದು ನಿಮ್ಮ ಚಾನಲ್ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ನಿರ್ದೇಶನಾಲಯ ಹಾಗೂ ವಿಕಲಚೇತನರ ಹಾಗೂ ಆರೈಕೆದಾರರ ನಡುವೆ ಕಾರ್ಯನಿರ್ವಹಿಸುತ್ತಿರುವ ಸ್ವಯಂ ಸೇವಾ ಸಂಸ್ಥೆಗಳ ಫೋರಂ ಸಹಯೋಗದೊಂದಿಗೆ ತಾಲೂಕಾ ವಿವಿಧೋದ್ದೇಶ ಪುನರ್ವಸತಿ ಕಾರ್ಯಕರ್ತರ ಎಂ ಆರ್ ಡಬ್ಲ್ಯೂಗಳ ಜಿಲ್ಲಾ ಪುನಶ್ಚೇತನ ಹಾಗೂ D D R C nodal ಅಧಿಕಾರಿಗಳ ರಾಜ್ಯ ಮಟ್ಟದ ವಿಕಲಚೇತನರ ಪುನಶ್ಚೇತನ ಹಾಗೂ ಆರೈಕೆದಾರರ ಸಬಲೀಕರಣ ಕಾರ್ಯಾಗಾರ ಬೆಳಗಾವಿ ಮತ್ತು ಕಲಬುರಗಿ ವಿಭಾಗದ ತರಬೇತಿ ಕಾರ್ಯಾಗಾರ ಸಮಾರೋಪ ಕಾರ್ಯಕ್ರಮ ದಿನಾಂಕ ಇಪ್ಪತ್ತೇಳು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಡೆಯಿತು. ಈ ಸಮಾರೋಪ ಸಮಾರಂಭದಲ್ಲಿ ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ ಕರ್ನಾಟಕ ಮಾಜಿ ಆಯುಕ್ತರಾದ ಕೆ ವಿ ರಾಜಣ್ಣ, ಜಂಟಿ ನಿರ್ದೇಶಕರಾದ ಕೆ ನಟರಾಜ್ ಮತ್ತು ಎನ್ ಜಿ ಒ ಪ್ರತಿನಿಧಿ ಮತ್ತು ಸಂಪನ್ಮೂಲ ವ್ಯಕ್ತಿಗಳಾದ ನಟೇಶ್, ಅನೂಪ್ ಸಿಂಹ, ಮಹಾಂತೇಶ್, ಎನ್ ಜಿ ಒ ಪ್ರತಿನಿಧಿಗಳು, ಹದಿನಾಲ್ಕು ಜಿಲ್ಲೆಯ ಎಂ ಆರ್ ಡಬ್ಲ್ಯೂಗಳು, D D R C nodal ಅಧಿಕಾರಿಗಳು, ಜಿಲ್ಲಾ ಸಂಯೋಜಕರು, ರಾಜ್ಯ ಸಂಯೋಜಕರಾದ ಟಿ ನರಸಿಂಹಮೂರ್ತಿ ಹಾಜರಿದ್ದರು. ಹೀಗೆ ದಿನಾಂಕ ಇಪ್ಪತ್ತೆರಡು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಇಪ್ಪತ್ತಾರು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ನಡೆದ ತರಬೇತಿ ಕಾರ್ಯಾಗಾರದ ಕಾ ಸಮಾರೋಪ ಸಮಾರಂಭ ಕಾರ್ಯಕ್ರಮ ನಿನ್ನೆ ನಡೆಯಿತು. ಈ ಒಂದು ತರಬೇತಿಯಲ್ಲಿ ಹದಿನಾಲ್ಕು ಜಿಲ್ಲೆಯ ಎಂ ಆರ್ ಡಬ್ಲ್ಯೂಗಳು ಮತ್ತು ವಿವಿಧ ನೋಡಲ್ ಅಧಿಕಾರಿಗಳು ಮತ್ತು ಸಂಪನ್ಮೂಲ ವ್ಯಕ್ತಿಗಳಿಂದ ತರಬೇತಿಯ ವಿಷಯಗಳನ್ನು ತಿಳಿದುಕೊಂಡು ಪುನರ್ವಸತಿ ಯೋಜನೆ ಕಲ್ಪಿಸತಕ್ಕಂಥ ಕೆಲಸಕ್ಕೆ ಎಂ ಆರ್ ಡಬ್ಲ್ಯೂಗಳು ಮತ್ತು ನೋಡಲ್ ಅಧಿಕಾರಿಗಳು ಚುರುಕುಗೊಂಡಿರುವುದರಿಂದ ಮತ್ತು ಹಲವಾರು ವಿಷಯಗಳು ತಿಳಿದುಕೊಂಡು ಕಾರ್ಯಾಗಾರ ಸಮಾರೋಪ ಸಮಾರಂಭ ಮುಕ್ತಾಯವಾಯಿತು. ಈ ಒಂದು ವರದಿಯನ್ನು Malappa Pujari, M R W, taluk panchayat Surapur ಇವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು.
ಬೇಸ್ಮೆಂಟ್ ಹಾಕಿದ್ರು. ಆ ಬೇಸ್ಮೆಂಟ್ ಇವತ್ತು ನೆಂಟಲ್ಲಿ ಬಂದು ನೆಂಟಲ್ಲಿ ಬಂದು ಅದು ಮುಗಿಬೇಕಂದ್ರೆ ನಮ್ಮ ಇನ್ನ ಹೆಚ್ಚಿಗೆ ನಮ್ಮ ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಇಂತಹ ಒಂದು ಕಾರ್ಯಾಗಾರಗಳು ಆಗಬೇಕು. ಅವಾಗ ನಮ್ಮ ಬೇಸ್ಮೆಂಟು ಮನೆ ಮುಗಿತೈತೆ ಅಂತ ತಿಳ್ಕೊಬೇಕು ಅಂತ ಹೇಳ್ತಾ ಇವತ್ತಿನ ದಿವಸ ಈಗೆಲ್ಲ ನಮ್ಮ ತರಬೇತಿ ಎಲ್ಲ ವಿಧದ ವಿಕಲಚೇತನರಿಗೆ ಮತ್ತು ನಾವು ಎಲ್ಲೆಲ್ಲಿ ಭೇಟಿ ಆಗಬೇಕು, ಆ ವಿಕಲಚೇತನ ವ್ಯಕ್ತಿಯಲ್ಲಿ ಯಾವ ಥರದ ಯಾವ ಕಣ್ಣಿನ ಸಮಸ್ಯೆ ಏನಿರ್ತದೆ, ಕಿವಿ ಸಮಸ್ಯೆ ಏನಿರ್ತದೆ, ಅದು ಯಾವುದು ನಮಗೇನ ಬರೀ ಏಳನೇ ತರಗತಿ ಗೊತ್ತಿತ್ತು, ಇಪ್ಪತ್ತೊಂದು ಎರಡು ದೇಶದ ಗೊತ್ತಿದ್ದಿಲ್ಲ. ಅದನ್ನೆಲ್ಲ ಅಚ್ಚುಕಟ್ಟಾಗಿ ನಮ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಅದನ್ನ ನಾವು ಇವತ್ತ ನಮ್ಮ ಒಂದು ಮಾಹಿತಿ ತೆಗೆದುಕೊಳ್ಳುವುದಕ್ಕೆ ಇಲ್ಲೇ ಇಟ್ಕೊಂಡ ನಾವು ಕೊಡ್ಬಾರ್ದು. ನಾವು ಹೋಗಿ ನಮ್ಮ ಕಾರ್ಯಕರ್ತರಿಗೆ ಮನಗಟ್ಟಿಸಿದ ಹಾಗೆ ತಿಂಗಳ ತಿಂಗಳ ಮೀಟಿಂಗ್ ಹೋಯ್ತಲ್ಲ, ಒಂದೊಂದು ಚಾಪ್ಟರ್ ಒಂದೊಂದು ದಿವಸ ನಿಧಾನವಾಗಿ ಅರ್ಥ ಆಗುವ ಸ್ವಲ್ಪ ಸಮಯ ಚಿಂತಿಲ್ಲ, ಅರ್ಥ ಆಗುವಾಗೆ ಅರ್ಥ ಗರ್ಭಿತವಾಗಿ ಅವ್ರಿಗೆ ನಾವು ತಿಳಿಸ್ಬೇಕು ಫಸ್ಟ್. ಅವ್ರಿಗೆ ತಿಳಿಸಿದಾಗೆ ಅದ್ರ ಮುಂದೆ ಹೋಗಿ ಅಂಗನವಾಡಿ ಸಭೆಗಳಲ್ಲಿ ಇನ್ನಿತರ ಸಭೆ ಸಮಾರಂಭಗಳಲ್ಲಿ ನಮ್ಮ ಇದ್ರ ಗಳಿಗೆಗಳ ಬಗ್ಗೆ, ಕಾಯ್ದೆಗಳ ಬಗ್ಗೆ ನಾವು ಹಂಚ್ಕೊಳ್ಬೇಕು. ಹಂಚ್ಕೊಳ್ಳೋ ಹೌದಲ್ಲಪ್ಪ ಅಂತ ಸ್ವಲ್ಪ ಮಾಹಿತಿ ತಿಳ್ಕೊಂಡಿದ್ದಾನಲ್ಲ ಅಂತ ಅವಾಗ ನಾವು ಸ್ವಲ್ಪ ಹೆಸರಿಗೆ ಬರ್ತೀವಿ. ಮೊದಲೇ ಮಾತು ನಾವು ತಾಲೂಕು ಅಧಿಕಾರಿಗಳಂತ ಅವ್ರಿಗೆ ಅಧಿಕಾರಿ ಇರ್ಲಿಲ್ಲ, ಆ ಆ ಮಟ್ಟಕ್ಕೆ ಇವರು ಬೆಳೆದಲ್ಲಪ್ಪ ಅಂತ ಎನಿಸಿ ಅಲ್ಲಿ ಗುರುತಿಸ್ಕೊಳ್ಬೇಕು ನಾವು ಫಸ್ಟ್. ಅವಾಗ ಮಾತ್ರ ನಮ್ಮ ಕೆಲಸಗಳು ಕಾರ್ಯಗಳು ನಿಧಾನವಾಗಿ ಒಂದೊಂದೊಂದು ಕೆಲಸ ಆಗ್ತಾವ. ಅದೇ ರೀತಿ ಇನ್ನೂ ಹೆಚ್ಚಿನ ಹೇಳಕ್ಕಿಲ್ಲ, ಎಲ್ಲರೂ ಮಾತಾಡಿಸಿದ್ದಾರೆ. ತಾವು ತಾವು ನೀಡಿದಂಥ ಒಂದು ಈ ತರಬೇತಿ ನಮಗೆ ಅಮೂಲ್ಯವಾದದ್ದು ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ.